elkaar ಆಗಸ್ಟ್ ಒಂಬತ್ತರಂದು ರಾಷ್ಟ್ರೀಯ ಪುಸ್ತಕ ಪ್ರೇಮಿಗಳ ದಿನವನ್ನಾಗಿ ಆಚರಿಸಲಾಗುತ್ತಿದೆ ಅದರಂತೆ ನಮ್ಮ ಲಿಟಲ್ ಆರ್ಟ್ ಶಾಲೆಯಲ್ಲಿ ಈ ಪುಸ್ತಕ ಪ್ರೇಮಿಗಳ ದಿನವಾದ ಇಂದು ಶಾಲೆಯ ನರ್ಸರಿಯಿಂದ ಹತ್ತನೇ ತರಗತಿಯ ವಿದ್ಯಾರ್ಥಿಗಳು ಆಡಳಿತ ಮಂಡಳಿ ಸದಸ್ಯರು ಶಿಕ್ಷಕ ಶಿಕ್ಷಕಿಯರು ಆಯಾಗಳು ವಾಚ್ಮೆನ್ಗಳು ವಾಹನ ಚಾಲಕರು ಎಲ್ಲರೂ ಮೂವತ್ತು ನಿಮಿಷ ಬಗೆ ಬಗೆಯ ಅವರಿಗೆ ಇಷ್ಟವಾದ ಪುಸ್ತಕವನ್ನ ಓದಿ ದಿನಾಚರಣೆಗೆ ಮಹತ್ವ ತಂದರು ಶಾಲೆಯ ಕಾರ್ಯದರ್ಶಿ ಜಗನ್ನಾಥ್ ಆಲಂಪಲ್ಲಿ ಮಾತನಾಡಿ ಪುಸ್ತಕ ಓದುವುದರಿಂದ ಆಗುವ ಲಾಭಗಳನ್ನು ತಿಳಿಸುತ್ತಾ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಜವಾಹರಲಾಲ್ ನೆಹರು ಸರ್ ಎಂ ವಿಶ್ವೇಶ್ವರಯ್ಯ ಡಾಕ್ಟರ್ ರಾಧಾಕೃಷ್ಣನ್ ಡಾಕ್ಟರ್ ಅಬ್ದುಲ್ ಕಲಾಂ ಇವರೆಲ್ಲಾ ಪುಸ್ತಕಗಳನ್ನು ತುಂಬಾ ಪ್ರೀತಿಸುತ್ತಿದ್ದರು ಎಂದು ತಿಳಿಸಿದರು ಮುಕ್ಕೋಪಾಧ್ಯಾಯಿನಿ ಶ್ರೀಮತಿ ಪ್ರಿಯಾಕುಮಾರಿ ಮಾತನಾಡಿ ಮಕ್ಕಳಿಗೆ ದಿನನಿತ್ಯ ಪುಸ್ತಕವನ್ನ ನ್ಯೂಸ್ ಪೇಪರ್ ಅನ್ನು ಓದುವ ಹವ್ಯಾಸ ರೂಢಿಸಿಕೊಳ್ಳಬೇಕು ಎಂದು ತಿಳಿಸಿದ್ದರಲ್ಲದೆ ಐಎಎಸ್ ಮತ್ತು ಐಪಿಎಸ್ ಆಗಬೇಕೆಂದರೆ ನಿಮಗೆಲ್ಲ ಪುಸ್ತಕಗಳನ್ನು ಓದುವುದು ಅನಿವಾರ್ಯವೆಂದು ತಿಳಿಸಿದರು ಶಾಲೆಯ ಸುಮಾರು ಒಂದು ಸಾವಿರದ ಐದು ನೂರು ವಿದ್ಯಾರ್ಥಿಗಳು ಟೀಚರ್ಸ್ ಡ್ರೈವರ್ಸ್ ವಾಚ್ಮ್ಯಾನ್ ಎಲ್ಲರೂ ತುಂಬಾ ಖುಷಿಯಿಂದ ಪುಸ್ತಕವನ್ನ ಓದಿದರು ಈ ಸಂದರ್ಭದಲ್ಲಿ ಶಾಲಾ ಮುಖ್ಯಸ್ಥರು ಮತ್ತು ಶಿಕ್ಷಕ ಶಿಕ್ಷಕಿಯರು ವಿದ್ಯಾರ್ಥಿಗಳು ಚಾಲಕರು ಪಾಲ್ಗೊಂಡಿದ್ದರು ಶಾಲಾ ವಿದ್ಯಾರ್ಥಿಗಳು ಪಾಲ್ಗೊಂಡಿದ್ದರು Even government also announces that every child should get the habit of reading textbooks and even story books, general knowledge books and all. Because nowadays what happens, you know, students are always only practicing question and answers and all. But reading textbook definitely helps the happy help personality. You might have heard about Dr. B.R. Ambedkar, who is the Brother of our constitution, isn't it? He has over 50,000 books because he has habit of reading textbooks, even all story books, many books he even he written some books also. अटलीस्ट वन बुक यू शुड रीड एवरी मंथ यू शुड हेव एरी अटर हम ओके इंस्टेड ऑफ पर्चे टॉय बुक्स यूडुट इंटरने बुकर्स यू यू ब्लॉग इफ यु रीडिंग बुक्स गेट वेरी गुड नॉलेज आलो अट देम टाइम न्यूज पेपर आलो Daily music by coming to you. daily you should read. You should learn new things from that. You will get knowledge. So, do you know uh, what we call book readers, book lovers? Biblophile. What is that? Biblophile. Biblo means book. Fair means book.